parashuramಗೆ ಸ್ವಾಗತವನ್ನು ಕೋರ್ತೀನಿ. ಕಲಿಕಾ ಬಲವರ್ಧನೆಯಲ್ಲಿ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಒಂಬತ್ತನೇ ತರಗತಿ ಸಮಾಜ ವಿಜ್ಞಾನ ಶೀರ್ಷಿಕೆ ಒಂದರಲ್ಲಿ ಇವತ್ತೇನು ಮಾಡ್ತಾ ಇದ್ದೀನಿ, ಉತ್ತರಗಳನ್ನು ಹಾಕ್ತಾ ಇದ್ದೀನಿ. ಓನ್ಲಿ ಫಸ್ಟ್ ಪಾರ್ಟ್ ಇದೆ, ಇದರ ಕಂಟಿನ್ಯೂಯೇಷನ್ ಪಾರ್ಟ್ ಕೂಡ ಸೆಕೆಂಡಲ್ಲಿ ಹಾಕ್ತಾರೆ. ಸುಮಾರು ರಿಕ್ವೆಸ್ಟ್ ಇತ್ತು, ಭಾಳಷ್ಟು ರೀತಿಯಾಗಿರ್ತಕ್ಕಂಥ ಮೆಸೇಜ್ ಕಮೆಂಟ್ಗಳನ್ನು ಓದಿ ಓದಿ ಸೊ ಇವತ್ತು ಈ ವಿಡಿಯೋಗಳನ್ನು ರೆಕಾರ್ಡಿಗೆ ತೊಗೊಂಡಿದ್ದೀವಿ. ಸೆಕೆಂಡ್ ಪಾರ್ಟನ್ನು ಸಹಿತ ಶಾರ್ಟ್ಲಿ ಮಾಡ್ತಾರೆ, ಅದನ್ನು ಕೂಡ ತಾವು ನೋಡಿ ಅಂತ ಹೇಳ್ತಾ ಕಲಿಕಾ ಫಲ ಇತ್ತು. ಪಾಶ್ಚಾತ್ಯ ಧರ್ಮಗಳು ಮತ್ತು ಭಕ್ತಿ ಸೂಫಿ ಪಂಥದ ಸಂತರ ಬೋಧನೆಗಳನ್ನು ತಿಳಿದುಕೊಳ್ಳೋದು ಅನ್ನೋದು ಮೊದಲ ಕಲಿಕಾ ಫಲ. ಇದು ಶೀರ್ಷಿಕೆ ಒಂದು, ಜಾಗತಿಕ ಧರ್ಮಗಳು ಮತ್ತು ಮಧ್ಯಕಾಲೀನ ಧಾರ್ಮಿಕ ಚಳವಳಿಗಳು. ಸೊ ಚಟುವಟಿಕೆಗಳಲ್ಲಿ ಒಂದನೇ ಪ್ರಶ್ನೆ ಇದೆ, ಪ್ರಮುಖ ಧರ್ಮಗಳ ಪವಿತ್ರ ಸ್ಥಳಗಳನ್ನು ಪಟ್ಟಿ ಮಾಡಬೇಕು, ಆ ಸ್ಥಳಗಳನ್ನು ನೀಡಿರ್ತಕ್ಕಂಥ ಪ್ರಪಂಚ ನಕ್ಷೆಯಲ್ಲಿ ಗುರುತಿಸಬೇಕು. ಇಲ್ಲಿ ಬೌದ್ಧ ಧರ್ಮದ ಪವಿತ್ರ ಸ್ಥಳ ವಿಹಾರ ಅಂತ ಹೇಳ್ತೀವಿ, ಕರ್ನಾಟಕದ ಕಲಬುರಗಿಯಲ್ಲಿ ಅದು ಪ್ರಸಿದ್ಧವಾಗದ. ಕ್ರಿಶ್ಚಿಯನ್ ಧರ್ಮ ಅದನ್ನು ಚರ್ಚ್ ಅಂತಾರೆ, ವ್ಯಾಟಿಕನ್ ಸಿಟಿಯಲ್ಲಿ ಇರ್ತಕ್ಕಂಥ ಪವಿತ್ರ ಸ್ಥಳ ಇದೆ. ಕನ್ಫ್ಯೂಷಿಯನಿಸಮ್ ಅಂತಕ್ಕಂಥ ಧರ್ಮ ಅದು ಚೀನಾದ ಮೌಂಟ್ ತೈದಲ್ಲಿರ್ತಕ್ಕಂಥದ್ದು ಪವಿತ್ರ ಸ್ಥಳ. ಹಿಂದೂಗಳದ್ದು ಗೊತ್ತಿದೆ ನಿಮಗೆ, ಕಾಶಿ ಅದು ಭಾರತ. ಇಸ್ಲಾಂ ಧರ್ಮದ ಪವಿತ್ರ ಸ್ಥಳ ಕಾಬಾ, ಅದು ಮೆಕ್ಕಾ ಅಂತ ಹೇಳ್ತಾರೆ, ಸೌದಿ ಅರೇಬಿಯಾ ದೇಶದಲ್ಲಿದೆ. ಪಾರ್ಸಿದು ಮುಂಬೈಲಿರ್ತಕ್ಕಂಥ ಪವಿತ್ರ ಸ್ಥಳ ಇದೆ, ಅದು ಭಾರತ ಅಂತಕ್ಕಂಥದ್ದು. ಇಷ್ಟೆಲ್ಲ ಸ್ಥಳಗಳ ಹೆಸರುಗಳನ್ನ ಬರೆದ ಮೇಲೆ ಆಯಾ ಸ್ಥಳಗಳನ್ನಾದರೂ ತಾವೇನು ಮಾಡ್ಬೋದು, ಈ ಪ್ರಪಂಚ ನಕ್ಷೆಯಲ್ಲಿ ಗುರುತಿಸ್ಬೋದು. ಇಲ್ವೇ ಆ ಸ್ಥಳಗಳು ಯಾವ ದೇಶದಲ್ಲಿದ್ದಾವೆ ಅನ್ನೋದನ್ನ ಸಹಿತನೂ ಕೂಡ ಗುರುತಿಸ್ಬೋದು. ಇಲ್ಲಿ ತೋರಿಸಿದ್ದೀನಿ, ಇದು ವ್ಯಾಟಿಕನ್ ಸಿಟಿ ಇದೆ, ಇದು ಸೌದಿ ಅರೇಬಿಯಾ ದೇಶ, ಇದು ಭಾರತ ದೇಶ, ಇದು ಚೀನಾ ದೇಶ. ಸೊ ನೋಡಿ, ನಿಮ್ಮ ಶಾಲೆಯಲ್ಲಿರ್ತಕ್ಕಂಥ ಪ್ರಪಂಚದ ನಕ್ಷೆ ಆಗಿರ್ಬೋದು ಅಥವಾ ಅಟ್ಲಾಸ್ ಪುಸ್ತಕ ಆಗಿರ್ಬೋದು, ನಿಮ್ಮ ಶಿಕ್ಷಕರ ಸಹಾಯದಿಂದ ಸ್ಥಳಗಳನ್ನಾದರೂ ಗುರುತಿಸಿ ಆ ಸ್ಥಳ ಯಾವ ದೇಶಕ್ಕೆ ಸಂಬಂಧ ಇದೆ ಅನ್ನೋದು ಅದನ್ನಾದರೂ ಕೂಡ ಬರೀಬೋದು. ಎರಡನೇ ಪ್ರಶ್ನೆ, ಕ್ಯಾಲೆಂಡರ್ ಅಥವಾ ದಿನದರ್ಶಿಕೆ ನೋಡಿ ರಿಲಿಜಿಯನ್ ಧಾರ್ಮಿಕ ಹಬ್ಬಗಳನ್ನು ಪಟ್ಟಿ ಮಾಡಬೇಕು, ಅವುಗಳನ್ನು ಏಕೆ ಆಚರಿಸ್ತಾರೆ ಎಂಬುದನ್ನು ಚರ್ಚೆ ಮಾಡಬೇಕು. ಇಲ್ಲಿ ಧಾರ್ಮಿಕ ಹಬ್ಬಗಳು ರಂಜಾನ್ ಬರ್ತದೆ, ಮಕರ ಸಂಕ್ರಮಣ, ಕ್ರಿಸ್ಮಸ್, ಓನಂ, ಬಿಹು ಬರ್ತದೆ, ಸೊ ಬಹಳಷ್ಟು ಬರ್ತವೆ. ಬಟ್ ಈ ಧಾರ್ಮಿಕ ಹಬ್ಬಗಳನ್ನು ದೇವರ ಆರಾಧನೆಗಾಗಿ ಆಚರಣೆ ಮಾಡ್ತಾರೆ, ಸುಖ ಸಂತೋಷ ಉಲ್ಲಾಸಕ್ಕಾಗಿ, ಅವರಲ್ಲಿನ ಏಕತೆಯನ್ನು ಪ್ರದರ್ಶಿಸುವ ಸಲುವಾಗಿ, ಮನೋರಂಜನೆಗಾಗಿ, ತಮ್ಮ ತಮ್ಮ ದೇವರ ತತ್ವಗಳನ್ನು, ಆರಾಧಕರ ತತ್ವಗಳನ್ನು ರೂಢಿಸಿಕೊಳ್ಳುವ ಸಲುವಾಗಿ ಕೂಡ ಧಾರ್ಮಿಕ ಹಬ್ಬಗಳನ್ನು ಆಚರಣೆ ಮಾಡ್ತಾ ಬರ್ತಾರೆ ಅನ್ನೋದನ್ನು ಬರಿಬೇಕಿತ್ತು. ಮೂರರಲ್ಲಿ ಹೊಂದಿಸಿ ಬರೆಯೋದಿದೆ, ಆಲ್ರೆಡಿ ಅದನ್ನು ಬರೆದಿದ್ದೀವಿ. ಯಹೂದಿ ರಿಲಿಜಿಯನ್, ಇಲ್ಲಿ ಸ್ಥಾಪಕರಿದ್ದಾರೆ, ಅಂದರೆ ಇಲ್ಲಿ ಧರ್ಮ ಇದೆ, ಇಲ್ಲಿ ಸ್ಥಾಪಕರಿದ್ದಾರೆ, ಇಲ್ಲಿ ಪವಿತ್ರ ಗ್ರಂಥ ಇದೆ. ಇಲ್ಲಿ ಯಹೂದಿ ರಿಲಿಜನ್ ಅಂತ ಬಂದಾಗ ಅದು ಮೋಸೆಸ್ ಆಗ್ತದ.
ಪವಿತ್ರ ಗ್ರಂಥ ಹತ್ತು ಕಟ್ಟಳೆಗಳು. ಇನ್ನು ಪಾರ್ಸಿ ರಿಲಿಜನ್ ನೋಡಿದಾಗ ಜರಾತೃಷ್ಟ, ಅದಾಗ್ತಕ್ಕಂಥದ್ದು ಪವಿತ್ರ ಗ್ರಂಥ ಅವೆಸ್ತಾ. ಕ್ರೈಸ್ತ ಯೇಸು ಕ್ರಿಸ್ತ ಬೈಬಲ್. ಲಾಸ್ಟ್ ಉಳಿದಿದ್ದು ಇಸ್ಲಾಂ ಮೊಹಮ್ಮದ್ ಪೈಗಂಬರ್ ಮತ್ತು ಕುರಾನ್ ಅಂತಕ್ಕಂಥದ್ದನ್ನು ಬರಿಬೇಕಿತ್ತು. ಮುಂದಿನ ಪ್ರಶ್ನೆ, ಈ ಮೇಲಿನ ಧರ್ಮಗಳ ಸ್ಥಾಪನೆಗೆ ಕಾರಣವಾದ ಹಿನ್ನೆಲೆಯನ್ನು ಚರ್ಚಿಸಿ ಮಂಡಿಸಿ ಅಂತ ಕೇಳಿದ್ದಾರೆ. ಈ ಎಲ್ಲ ಧರ್ಮಗಳ ಸ್ಥಾಪನೆಗೆ ಕಾರಣವಾಗಿರ್ತಕ್ಕಂಥ ಹಿನ್ನೆಲೆ ಏನಂದ್ರೆ, ಅವರು ಧಾರ್ಮಿಕ ಆಚರಣೆಗಾಗಿ ಸಿದ್ಧತೆಯನ್ನು ಮಾಡಿಕೊಂಡಿದ್ರು. ಅವರವರ ಧರ್ಮದ ತತ್ವ ಸಿದ್ಧಾಂತಗಳ ಅರಿವು ಮೂಡಬೇಕಂತಕ್ಕಂಥದ್ದಿತ್ತು. ಅವರ ಧರ್ಮದ ಏಳಿಗೆ ಅಭಿವೃದ್ಧಿಯನ್ನು ಅವರು ಬಯಸಿದ್ರು. ಅವರ ಧರ್ಮದ ಜನರ ಏಕತೆಯನ್ನ ಕೋರಿದ್ರು. ಅವರ ಜನರಲ್ಲಿನ ಪರಸ್ಪರ ಸಹಕಾರವನ್ನು ಬಯಸಿದ್ರು. ಆಯಾ ಧರ್ಮಗಳ ಶ್ರೇಯೋಭಿವೃದ್ಧಿಯನ್ನು ಸಹಿತ ಅವರು ಎಸ್ ನೋಡಿಕೊಂಡು ತಮ್ಮದೇ ಆಗಿರ್ತಕ್ಕಂಥ ಧರ್ಮಗಳ ಸ್ಥಾಪನೆಗೆ ಅಡಿಪಾಯವನ್ನ ಹಾಕಿದ್ರು ಅಂತಕ್ಕಂಥ ಅಂಶಗಳನ್ನ ಮಂಡಿಸಬೇಕಿತ್ತು. ನಾಲ್ಕನೇ ಪ್ರಶ್ನೆ, ಪಾರ್ಸಿ ಮತದ ಮಂದಿರಗಳನ್ನ ಅಂತರ್ಜಾಲದಲ್ಲಿ ವೀಕ್ಷಿಸಿ ಅಲ್ಲಿಯ ಆಚರಣೆಗಳ ಬಗ್ಗೆ ಮಾಹಿತಿ ಸಂಗ್ರಹಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ವಿಶೇಷವಾಗಿ ಪಾರ್ಸಿ ಧರ್ಮದ ಆಚರಣೆಗಳೆಲ್ಲ ಒಂದು ಮುಖ್ಯವಾಗಿರ್ತಕ್ಕಂಥ ಆಚರಣೆ ಬರ್ತದೆ. ಸೊ ಇಲ್ಲಿ ನಾನು ಕೊಟ್ಟಿದ್ದೀನಿ. ಈ ಪಾರ್ಸಿ ಸಮುದಾಯದವರು ಆಗಸ್ಟ್ ಹದಿನಾರರಂದ ಪಾರ್ಸಿ ಹೊಸ ವರ್ಷ ಅಂತ ಆಚರಣೆ ಮಾಡ್ತಾರೆ. ಅದನ್ನ ನೌರೋಜ್ ಅಂತ ಕರೀತಾರೆ. ಅಂದ್ರೆ ಇದು ಜೊರಾಸ್ಟ್ರಿಯನ್ ಕ್ಯಾಲೆಂಡರ್ನ ಮೊದಲ ದಿನ, ಇದನ್ನೇ ಹೊಸ ವರ್ಷ ಅಂತ ಆಚರಣೆಯನ್ನ ಮಾಡ್ತಾರೆ. ಇದನ್ನ ಶಾಹಿನ್ ಶಾಹಿ ಕ್ಯಾಲೆಂಡರ್ ಅಂತಾನೂ ಕೂಡ ಕರೀತಾರೆ. ಮತ್ತೆ ಅವರು ಎಸ್ ಅಹೂರ್ ಮಾಸ್ದಾ ಅಂತಕ್ಕಂಥ ದೈವವನ್ನು ನಂಬುತ್ತಾರೆ, ಉಪವಾಸ ಮಾಡ್ತಾರೆ, ಬ್ರಹ್ಮಚರ್ಯ ಪರಿಪಾಲನೆ ಮಾಡ್ತಾರೆ, ನಿರ್ಮಲತೆ, ಇವೆಲ್ಲ ಕೂಡ ಪಾರ್ಸಿ ಜನರ ಮುಖ್ಯ ಆಚರಣೆಗಳಲ್ಲಿ ಸೇರ್ತದೆ. ಮುಂದಿನ ಪ್ರಶ್ನೆ ಐದು, ಪಾರ್ಸಿ ಮತದ ಪ್ರಸಿದ್ಧ ವ್ಯಕ್ತಿಗಳನ್ನು ಪಟ್ಟಿ ಮಾಡಿ ಅಂತ ಐದನೇ ಪ್ರಶ್ನೆ ಇತ್ತು. ಎಸ್, ಪಾರ್ಸಿ ಮತಗಳಲ್ಲಿ ನೋಡಿದರೆ ಹೋಮಿ ಜೆ ಬಾಬಾ ಒಬ್ಬರು ಪ್ರಸಿದ್ಧ ವ್ಯಕ್ತಿ ಇದ್ದಾರೆ. ಪರಮಾಣು ವಿಜ್ಞಾನಿ ಹೋಮಿ ಎನ್ ಸೆತ್ನಾ, ಕೈಗಾರಿಕೋದ್ಯಮಿಗಳಾದ J R D Tata, next Jamsetji Tata, ಇವರೆಲ್ಲ ಕೂಡ ಏನ್ ಮಾಡಿದಾರಪ್ಪ ಅಂದ್ರೆ ಪಾರ್ಸಿ ಮತದ ಪ್ರಸಿದ್ಧ ವ್ಯಕ್ತಿಗಳೇ ಆಗಿದ್ದಾರೆ. ಮುಂದಿನ ಪ್ರಶ್ನೆ ಆರು, ಪಾರ್ಸಿ, ಯಹೂದಿ, ಕ್ರಿಶ್ಚಿಯನ್ ಮತ್ತು ಇಸ್ಲಾಂ ಧರ್ಮಗಳ ತತ್ವಗಳ ಸಾಮ್ಯತೆಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದ್ದಾರೆ. ಇಲ್ಲಿ ನೀವು ಅವುಗಳ ತತ್ವಗಳನ್ನು ಬರೆದ್ರೂ ಕೂಡ ಸರಿ ಆಗ್ತದ, ಅಥವಾ ಎಲ್ಲ ತತ್ವಗಳಲ್ಲಿ ಒಂದೇ ಇರ್ತಕ್ಕಂಥ ಅಂಶಗಳನ್ನು ಬರೆದ್ರೂ ಕೂಡ ಸರಿ ಆಗ್ತದ. ನಾನು ನಿಮಗೆ ಪ್ರತಿ ಧರ್ಮದ ತತ್ವಗಳನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ, ಅಲ್ಲಿ ನೀವು ಸಾಮ್ಯತೆಯನ್ನು ಕಂಡುಕೊಳ್ತೀರಿ. ಮೊದಲಿಗೆ ಯಹೂದಿ ಧರ್ಮದಲ್ಲಿ ಹತ್ತು ಕಟ್ಟಳೆಗಳು ಬರ್ತವೆ, ತಮಗೆ ಗೊತ್ತಿದೆ. ಬೇರೆ ದೇವರಿಲ್ಲ, ಮೂರ್ತಿ ಪೂಜೆ ಸಲ್ಲದು, ದೇವರ ಹೆಸರಿಗೆ ಕಳಂಕ ಬೇಡ, ಸಬ್ಬತ್ ದಿನ ಪವಿತ್ರ ದಿನ ಆಗಿರ್ತದ, ತಂದೆ ತಾಯಿಯನ್ನು ಗೌರವಿಸು, ವಸ್ತು ಕಲಬೆರಕೆ ಮಾಡಬೇಡ, ಕಳ್ಳತನ ಮಾಡಬೇಡ, ಕೊಲೆ ಮಾಡಬೇಡ, ಸುಳ್ಳು ಹೇಳಬೇಡ, ಇತರರ ಬಗ್ಗೆ ಅಸೂಯೆ ಪಡಬೇಡ. ಇದು ಯಹೂದಿಗಳ ಹತ್ತು ಕಟ್ಟಳೆಗಳು. ಇನ್ನು ಇಸ್ಲಾಂ ಧರ್ಮದಲ್ಲಿ ನೋಡಿದರೆ ಇಸ್ಲಾಂ ರಿಲಿಜನ್ನ ನಂಬಿಕೆಗಳು ಒಳ್ಳೆತನ ಮತ್ತು ಕೆಟ್ಟತನಗಳ ನಡುವೆ ನಡೀತಕ್ಕಂಥ ಪೈಪೋಟಿಯಲ್ಲಿ ಗೆಲುವನ್ನು ಕಾಣ್ತದ. ಆದ್ದರಿಂದ ಮಾನವ ಒಳ್ಳೆತನವನ್ನು ಆಯ್ಕೆ ಮಾಡಿಕೊಳ್ಬೇಕು.
ಅತ ಅಹುರ್ ಮಾಸ್ದ ದೈವ ಆಗಿರ್ಬೋದು. ಉಪವಾಸ, ಬ್ರಹ್ಮಚರ್ಯ ಮತ್ತು ನೈರ್ಮಲ್ಯತೆಯನ್ನು ಆಚರಣೆ ಮಾಡಬೇಕು ಅಂತಕ್ಕಂಥದ್ದು ಉತ್ತರದಲ್ಲಿ ಬರಿಬೇಕು. ಕ್ರಿಶ್ಚಿಯನ್ ಇದೆ. ಇಲ್ಲಿ ಜೀಸಸ್ ಕ್ರಿಸ್ತರ ಬೋಧನೆಗಳಲ್ಲಿ ಕ್ರಿಸ್ತರ ಬೋಧನೆ ಅತ್ಯಂತ ಸರಳ ಮತ್ತು ಸುಲಭ. ಅವುಗಳ ಕತೆ ಮತ್ತು ದೃಷ್ಟಾಂತಗಳ ಮೂಲಕ ಬೋಧಿಸಿದ್ರು. ಅಲ್ಲಿ ದೇವರು ತಂದೆ ಸ್ಥಾನದಲ್ಲಿ ಕಲ್ಪಿಸಿಕೊಳ್ಳುವಂತೆ ಬೋಧಿಸಿದ್ರು. ಮಾನವರು ದೇವರ ಧರ್ಮದ ಬ್ರಹ್ಮ ಪರಿಕಲ್ಪನೆಗಿಂತ ಭಿನ್ನ ಅಂತ ಹೇಳ್ತಾರೆ. ಮಾನವ ಸಂಕುಲನದ ಭಾತೃತ್ವ ಹೇಳ್ತಾರೆ. ಯಾವುದೇ ಆಡಂಬರದ ಧಾರ್ಮಿಕ ಆಚರಣೆಗಳಿಗೆ ನಂಬಿಕೆ ಇಲ್ಲ. ಮಾನವ ತಾನು ಮಾಡಿದ ತಪ್ಪುಗಳಿಂದಾಗಿ ಪಶ್ಚಾತ್ತಾಪ ಪಟ್ಟರೆ ದೇವರಿಂದ ಅವನು ಕ್ಷಮೆ ಪಡ್ತಾನೆ. ಪರರು ನಿಮಗೆ ಏನು ಮಾಡಬೇಕೆಂಬ ಕಲ್ಪನೆ ನೀನು ಹೊಂದಿದ್ದೀಯೋ ಅದನ್ನೇ ನೀನು ಪರರಿಗೆ ಮಾಡು. ಮಾನವನ ಸೇವೆಯನ್ನು ಮಾಡಿದರೆ ಅದು ದೇವರಿಗೆ ಸಮ ಅಂತ ಹೇಳಿದ್ದಾರೆ. ಹೀಗೆ ಹಲವು ಬೋಧನೆಗಳನ್ನು ಪ್ರೀತಿ, ಸೇವೆ ಮತ್ತು ಭಾತೃತ್ವದ ನೆಲೆಯಲ್ಲಿ ಅವರು ಬೋಧಿಸಿದ್ದಾರೆ. ಇನ್ನು ಲಾಸ್ಟ್ ಇಸ್ಲಾಂ ಬರ್ತದೆ. ಇಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ದೇವರು ಒಬ್ಬನೇ, ಅವನೇ ಅಲ್ಲಾ, ಮೊಹಮ್ಮದ್ ಪೈಗಂಬರ್ ಅಲ್ಲಾನ ಪ್ರವಾದಿ ಎಂಬುದಾಗಿ ದೃಢವಾಗಿ ನಂಬೋದು ಕಲಿಮಾ. ಪ್ರತಿದಿನ ಪವಿತ್ರ ಸ್ಥಳವಾದ ಮೆಕ್ಕಾದಲ್ಲಿನ ಕಾಬಾದ ಕಡೆ ಮುಖ ಮಾಡಿ ಐದು ಬಾರಿ ಪ್ರಾರ್ಥಿಸೋದು ನಮಾಜ. ರಂಜಾನ್ ಸಮಯದಲ್ಲಿ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಉಪವಾಸವಿರುವುದು ರೋಜಾ. ಬಡವರಿಗೆ ತಾವು ದುಡಿದುದರ ನಾಲ್ಕು ಭಾಗ ದಾನವಾಗಿ ನೀಡೋದು ಜಕಾತ. ಜೀವಿತಾವಧಿಯಲ್ಲಿ ಒಮ್ಮೆಯಾದರೂ ಮೆಕ್ಕಾಕ್ಕೆ ಭೇಟಿ ನೀಡೋದು ಹಜ್ ಅಂತಕ್ಕಂಥದ್ದು ಇತ್ತು. ಇಷ್ಟೆಲ್ಲ ತತ್ವಗಳನ್ನು ಇಲ್ಲಿ ಬರೀರಿ, ಅಥವಾ ಎಲ್ಲ ತತ್ವಗಳಲ್ಲಿ ಒಂದೇ ಇದೆ, ಅದು ಮಾನವನ ಸೇವೆ. ಓಕೆ, ಸತ್ಯದ ಪ್ರತಿಪಾದನೆ, ಏಕ ದೇವತಾರಾಧನೆ. ಸೊ ಈ ತರನಾಗಿರ್ತಕ್ಕಂಥ ಅಂಶಗಳನ್ನು ಅಷ್ಟು ಸೇರಿಸಿ ಕೂಡ ನೀವು ಬರಿಬಹುದು. ಇಲ್ಲಿ ಪಾರ್ಸಿ ಮತ ಮತ್ತು ಇಸ್ಲಾಂ ಮತದ ಆಚರಣೆಗಳ ವ್ಯತ್ಯಾಸಗಳನ್ನು ಕೇಳಿದ್ದಾರೆ. ಏಳನೇ ಪ್ರಶ್ನೆ. ಇಲ್ಲಿ ಇಸ್ಲಾಂ ಮತದ ಆಚರಣೆಗಳು ಮತ್ತು ಪಾರ್ಸಿ ಮತದ ಆಚರಣೆಗಳು ಬರಿಬೇಕಿತ್ತು. ಮೊದಲಿಗೆ ಇಸ್ಲಾಂ ಮತದ ಆಚರಣೆಗಳನ್ನು ನೋಡೋಣ. ಈ ಇಸ್ಲಾಂ ಜನರುಕ್ಕಿಂತ ಪಾರ್ಸಿದವ್ರದ್ದು ನೋಡೋಣ. ಒಳ್ಳೆತನ ಮತ್ತು ಕೆಟ್ಟತನಗಳ ನಡುವೆ ನಡೀತಕ್ಕಂಥ ಪೈಪೋಟಿಯಲ್ಲಿ ಒಳ್ಳೆತನಕ್ಕೆ ಗೆಲುವಿರ್ತದೆ. ಆದ್ದರಿಂದ ಮಾನವ ಒಳ್ಳೆತನವನ್ನು ಆಯ್ಕೆ ಮಾಡಿಕೊಳ್ಬೇಕು. ಅಹೂರ್ ಮಾಜ್ದಾ ಇವರ ದೈವ ಆಗಿತ್ತು. ಉಪವಾಸ, ಬ್ರಹ್ಮಚರ್ಯ, ನೈರ್ಮಲ್ಯತೆ ಪಾರ್ಸಿ ಜನರ ಆಚರಣೆಗಳೇ ಆಗಿತ್ತು. ಇನ್ನು ಇಸ್ಲಾಂ ಮತದ ಆಚರಣೆಗಳು ಮೂರು ಬರ್ತದೆ. ಒಂದು, ಇಸ್ಲಾಂ ಏಕದೇವೋಪಾಸನೆಯಲ್ಲಿ ನಂಬಿಕೆಯುಳ್ಳದ್ದಾಗಿದ್ದು ಅಲ್ಲಾ ಮುಸ್ಲಿಮರ ದೇವರು, ಮೊಹಮ್ಮದ್ ಆತನ ಪ್ರವಾದಿ. ಎರಡು, ಮೊಹಮ್ಮದ್ ಪೈಗಂಬರರು ಆತ್ಮಕ್ಕೆ ಸಾವಿಲ್ಲ ಮತ್ತು ತಪ್ಪಿತಸ್ಥರು ಮುಂದೆ ಬೆಂಕಿಯ ಶಿಕ್ಷೆಗೆ ಒಳಪಡುವರು ಅಂತ ಹೇಳಿದ್ರು. ನೆಕ್ಸ್ಟ್, ಮೊಹಮ್ಮದ್ ಪೈಗಂಬರು ಸದಾಚಾರಕ್ಕೆ ಒತ್ತು ಕೊಟ್ಟರು, ತಪ್ಪುಗಳನ್ನು ಕ್ಷಮಿಸ್ತಕ್ಕಂಥ ಗುಣವನ್ನು ಹೊಂದಲು ಮಾನವ ಪ್ರಯತ್ನಿಸಬೇಕು ಅಂತ ಹೇಳಿದ್ರು. ಇಷ್ಟು ನೀವೇನು ಮಾಡಬೇಕಾಗಿತ್ತು, ಕೋಷ್ಟಕದಲ್ಲಿ ಮೂರು ವ್ಯತ್ಯಾಸಗಳನ್ನು ಬರಿಬೇಕಿತ್ತು. ಇನ್ನು ಎಂಟನೇ ಪ್ರಶ್ನೆ, ಧಾರ್ಮಿಕ ಸೌಹಾರ್ದತೆ ಕಾಪಾಡಲಿಕ್ಕೆ ನೀವೇನು ಮಾಡ್ತೀರಿ ಅಂತ ಕೇಳಿದಾರ. ಒಂದನೇದು, ಶಾಂತಿಯಿಂದ ಜೀವನ ನಡೆಸಬೇಕು, ಸರ್ವಧರ್ಮ ಸಹಭಾವನೆ ಹೊಂದಬೇಕು, ಎಲ್ಲ ಧರ್ಮದ ಕುರಿತು ಸೈರಣೆಯನ್ನು ತಾಳಬೇಕು, ಧರ್ಮಗಳನ್ನು ಅವಹೇಳನ ಮಾಡದೇ ಇರೋದು, ಎಲ್ಲ ಧರ್ಮಗಳನ್ನು ಗೌರವದಿಂದ ಕಾಣೋದು, ಎಲ್ಲ ಧರ್ಮಗಳ ಧಾರ್ಮಿಕ ಆಚರಣೆಗೆ ಮನ್ನಣೆ ಕೊಡಬೇಕು, ಎಲ್ಲ ಧರ್ಮಗಳ ಜನರಲ್ಲಿ ಏಕತೆ, ಸಹೋದರತೆಯ ಮನೋಭಾವಗಳನ್ನು ಬೆಳೆಸ್ಕೊಳ್ಬೇಕು. ಮುಂದಿನ ಪ್ರಶ್ನೆ, ಶಂಕರಾಚಾರ್ಯರು ಸ್ಥಾಪಿಸಿದ ಮಠಗಳನ್ನು ನಕ್ಷೆಯಲ್ಲಿ ಗುರುತಿಸ್ಲಿಕ್ಕೆ ಹೇಳಿದ್ದಾರೆ. ಇದು ಬದ್ರಿ ಬರ್ತದ, ಇದು ಪೂರಿ, ಇದು ಶೃಂಗೇರಿ, ಇದು ದ್ವಾರಿಕಾ. ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇದು ಈ ನಾಲ್ಕು ಏನಪ್ಪಾ ಅಂತಂದ್ರೆ ಎಸ್ ಶಂಕರಾಚಾರ್ಯರ ಮಠಗಳು ಬದರಿ, ಪುರಿ, ಶೃಂಗೇರಿ ಮತ್ತು ದ್ವಾರಿಕಾ. ಈ ವಿಡಿಯೋದ ಕಡೆಯ ಪ್ರಶ್ನೆ ಕಾಯಕವೇ ಕೈಲಾಸ ಅಂತಕ್ಕಂಥ ವಿಷಯದ ಕುರಿತು ತಮ್ಮ ಅಭಿಪ್ರಾಯವನ್ನು ಮಂಡಿಸಬೇಕೆ ಹೇಳಿದ್ದಾರೆ. ಸೊ ಇಲ್ಲಿ ನಾವು ಇಷ್ಟು ವಿಷಯಗಳನ್ನು ಮಂಡನೆ ಮಾಡ್ಬೋದು. ನಾವು ಮಾಡ್ತಕ್ಕಂಥ ಕೆಲಸವನ್ನ ದೇವರ ಆರಾಧನೆ ಅಂತ ಪರಿಗಣಿಸಬೇಕು. ಆಗ ಮಾತ್ರ ಒಬ್ಬ ವ್ಯಕ್ತಿ ಕೆಲಸದ ಮೇಲೆ ಸಂಪೂರ್ಣ ಹಿಡಿತವನ್ನು ಸಾಧಿಸಬಹುದು ಮತ್ತು ಕೆಲಸದಲ್ಲಿ ಸಹ ಶ್ರೇಷ್ಠ ಆಗ್ಬೋದು. ಮನುಷ್ಯ ಬದುಕಲು ಅವನ ದೈನಂದಿನ ಜೀವನದಲ್ಲಿ ಮೂಲಭೂತ ಅಗತ್ಯತೆಗಳನ್ನು ಪೂರೈಸಲು ಕೆಲಸ ಮಾಡೋದು ಬಹಳ ಮುಖ್ಯ. ಯಾವುದೇ ಕೆಲಸವಿಲ್ಲದೆ ಜೀವನ ನಿಷ್ಪ್ರಯೋಜಕವಾಗಿದೆ. ಜೀವನದ ಅರ್ಥದ ಯಾವುದೇ ಅರ್ಥವನ್ನ ಹೊಂದಿಲ್ಲ. ನಾವು ನಮ್ಮ ಮನಸ್ಸಿನಿಂದ ಮಾಡೋ ಕೆಲಸದಲ್ಲಿ ಜೀವನದ ನಿಜವಾದ ಆನಂದವನ್ನ ಕಂಡುಬರ್ತದೆ. ಒಬ್ಬ ವ್ಯಕ್ತಿಗೆ ಆರೋಗ್ಯಕರ ಕೆಲಸವನ್ನ ಕೆಲಸದಲ್ಲಿ ಆನಂದಿಸುವಂತೆ ಮಾಡ್ತದೆ. ಕೆಲಸವನ್ನು ಪೂಜೆಯಂತೆ ಮತ್ತು ಕೆಲಸದಲ್ಲಿ ಸಂಪೂರ್ಣ ಪರಿಪೂರ್ಣತೆ ಗುಣಗಳನ್ನು ಸಾಧಿಸಲು ಕಾರಣ ಇದೇ ಕಾಯಕವೇ ಕೈಲಾಸ. ಇಷ್ಟಿತ್ತು ಒಂಬತ್ತನೇ ತರಗತಿ ಸಮಾಜ ವಿಜ್ಞಾನ ಕಲಿಕಾ ಫಲ ಒಂದರಲ್ಲಿರ್ತಕ್ಕಂಥ ಮೊದಲ ಹತ್ತು ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಟ್ಟಿದ್ದೀನಿ. ಇನ್ನೂ ಒಂಬತ್ತು ಪ್ರಶ್ನೆಗಳು ಉಳಿದಿದ್ದಾವೆ, ನೆಕ್ಸ್ಟ್ ವಿಡಿಯೋದಲ್ಲಿ ತಗೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ. ಹಿಂದಿ ಮತ್ತು ಕನ್ನಡ ವಿಷಯದ ವಿಡಿಯೋಗಳನ್ನು ಸಹಿತ ನೋಡಿ. ನಮ್ಮದೇ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಅವುಗಳಿಗೆ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ.